Hello everyone, welcome back to my channel. ಬೆಳೆದು ನಿಂತ ಮಕ್ಕಳು ತಮ್ಮ ಪೋಷಕರಿಗೆ ಎದುರುತ್ತರ ನೀಡುತ್ತಾರಾ? ಎದುರುತ್ತರ ನೀಡುತ್ತಿದ್ದರೆ ಅದಕ್ಕೆ ಕಾರಣಗಳೇನು ಹಾಗೂ ಅದಕ್ಕೆ ಪರಿಹಾರಗಳೇನು ಎನ್ನುವುದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಬೆಳೆದು ನಿಂತ ಮಕ್ಕಳು ತಮ್ಮ ತಂದೆ ತಾಯಿಯರಿಗೆ ಎದುರುತ್ತರ ಕೊಡಲು ಹಲವಾರು ಕಾರಣಗಳಿವೆ. ಅಗೌರವವನ್ನು ಯಾರೂ ಸಹಿಸುವುದಿಲ್ಲ. ಅದರಲ್ಲೂ ಬೆಳೆದ ಮಕ್ಕಳು ತೋರಿಸುವ ಉದ್ದಟತನ, ಅಗೌರವ, ಎದುರುತ್ತರ ನೀಡುವಂತಹ ಅಸಭ್ಯ ವರ್ತನೆಯನ್ನು ಯಾವ ಪೋಷಕರೂ ಕೂಡ ಸಹಿಸುವುದಿಲ್ಲ. ಆದರೆ ಹೀಗಾಗಲು ಕಾರಣಗಳೇನು? ಮೊದಲನೇದಾಗಿ ಮಾನಸಿಕ ಒತ್ತಡ. ಮಕ್ಕಳು ಅವರ ದೈನಂದಿನ ಜೀವನದಲ್ಲಿ ಹೊಸ ಅಥವಾ ಅನಿರೀಕ್ಷಿತ ಘಟನೆಗಳ ಪರಿಣಾಮವಾಗಿ ಒತ್ತಡಕ್ಕೆ ಒಳಗಾಗಿ ಅಥವಾ ಶಾಲಾ ಕಾಲೇಜಿನ ಒತ್ತಡವು ಅವರ ಉದ್ವೇಗ ಮತ್ತು ಹತಾಶೆಗೆ ಕಾರಣವಾಗಿರಬಹುದು. ಪ್ರೀತಿ ಸಿಗದೇ ಇರುವುದು. ನೀವು ಏನನ್ನಾದರೂ ನಿರಾಕರಿಸಿದಾಗ ನಿಮ್ಮ ಮಗುವಿನ ಪ್ರತಿಕ್ರಿಯೆಯನ್ನು ನಿಧಾನವಾಗಿ ಗಮನಿಸಿ. ಸರಿ ಅಥವಾ ತಪ್ಪು ಯಾವುದೆಂದು ತಿಳಿಯದೆ ಅವರು ಹಾಗೆ ಆಡುತ್ತಿರಬಹುದು. ಪ್ರೀತಿಯ ಕೊರತೆಯಿಂದಾಗಿ ಪೋಷಕರಿಂದ ಹೆಚ್ಚಿನ ಗಮನವನ್ನು ಗಳಿಸಲು ಹೀಗಾಡುವ ಸಾಧ್ಯತೆಯೂ ಕೂಡ ಇರುತ್ತದೆ. ಕೆಟ್ಟ ಪ್ರಭಾವಗಳು. ನಿಮ್ಮ ಬೆಳೆದ ಮಗುವಿನ ನಿಮ್ಮ ಮೇಲಿನ ದ್ವೇಷವನ್ನು ಅವರ ಜೀವನದಲ್ಲಿ ಬೇರೊಬ್ಬರು ಪೋಷಿಸುವ ಸಾಧ್ಯತೆ ಇದೆ. ಅಂದರೆ ನಿಮ್ಮಿಂದ ದೂರವಿರಲು ಯಾರಾದರೂ ಅವರ ಮೇಲೆ ಒತ್ತಡ ಹೇರಿರುವ ಸಾಧ್ಯತೆಯೂ ಇರುತ್ತದೆ. ಇದನ್ನು ಕೆಟ್ಟ ಪ್ರಭಾವ ಅಂತ ಹೇಳಿ ಕರಿಬೋದು. ಹಾಗೆ ತೊಂದರೆ ಮಾಡಿಕೊಳ್ಳಬಹುದು. ಅಗೌರವದ ನಡವಳಿಕೆಯು ನಂತರದ ದಿನಗಳಲ್ಲಿ ಅವರಿಗೆ ಅವರು ಹಾನಿ ಮಾಡಿಕೊಳ್ಳುವುದಕ್ಕೂ ಪ್ರಚೋದಿಸಬಹುದು. ಇದರಿಂದ ಅವರ ವೃತ್ತಿ ಮತ್ತು ಜೀವನವನ್ನು ಕಳೆದುಕೊಳ್ಳಬಹುದು. ಹಾಗಾಗಿ ಈ ವಿಷಯದಲ್ಲಿ ಪೋಷಕರಾದವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗಾದರೆ ಇದಕ್ಕೆಲ್ಲ ಪರಿಹಾರಗಳೇನು ಅಂತ ನೋಡೋದಾದರೆ, ಅವರ ಮಾತು ಕೇಳಿಸಿಕೊಳ್ಳಿ. ಮೊದಲಿಗೆ ಮಾಡಬೇಕಾದ ಕೆಲಸವೇ ನಮ್ಮ ಮಕ್ಕಳ ಮಾತನ್ನು ನಾವು ಪೂರ್ತಿಯಾಗಿ ಯಾವುದೇ ಪರಿಹಾರಗಳನ್ನು ನೀಡದೆ ಮೊದಲನೇದಾಗಿ ಕೇಳಿಸಿಕೊಳ್ಳೋದು. ಮಗು ಏನು ಯೋಚಿಸುತ್ತಿದೆ, ಮಗು ಅಥವಾ ಬೆಳೆದು ನಿಂತಹ ಮಕ್ಕಳು ಏನು ಯೋಚಿಸುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳುವುದು ಪೋಷಕರಾದವರ ನಮ್ಮ ಬಹಳ ಮುಖ್ಯ ಕರ್ತವ್ಯವೇ ಎಂದು ನಾವು ಹೇಳಬಹುದು.
ಹಾಗೆ ಗೌರವವಾಗಿ ಮಾತನಾಡುವುದು. ನಿಮಗೆ ಗೌರವ ಬೇಕಾದರೆ ನೀವು ಗೌರವವನ್ನು ನೀಡಬೇಕು. Give respect and take respect ಅಂತ ನಾವು ಮಾತನ್ನು ಕೇಳಿರ್ತೀವಲ್ವ, ಅದು ಸುಲಭ ಕೂಡ ಆಗಿದೆ, ಅಂತ ಕಷ್ಟ ಏನಲ್ಲ. ನಮ್ಮ ಮಗು ನಮ್ಮಿಂದ ಅಭ್ಯಾಸಗಳನ್ನು ಕಲಿಯುತ್ತದೆ ಎಂದು ನಾವು ತಿಳಿದಿರಬೇಕು. ಅಂದರೆ ನಾವು ಏನು ಮಾಡ್ತೀವಿ ಅದನ್ನೇ ಮಕ್ಕಳು ಮಾಡ್ತಾರೆ ಅಂಥೇಳಿ ಅಲ್ವಾ. ಸೊ ನಾವು ಗೌರವದಿಂದ ಮಕ್ಕಳ ಜೊತೆ ಮಾತಾಡಿದ್ರೆ ಅವರು ಕೂಡ ನಮ್ಮ ಜೊತೆ ಆಗಿರ್ಬೋದು ಅಥವಾ ಇತರರ ಜೊತೆ ಗೌರವದಿಂದ ಮಾತಾಡ್ತಾರೆ. ಹಾಗೆ ತಾಳ್ಮೆ, ಅವರ ವಿಧಾನ ಮತ್ತು ಆಲೋಚನಾ ಶಕ್ತಿಯನ್ನು ಬದಲಾಯಿಸಲು ಸಮಯ ತೆಗೆದುಕೊಳ್ಳುತ್ತದೆ. ಇದನ್ನು ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ತಿಳಿಸಿದ್ದೆ. ಮಕ್ಕಳಿಗೆ ಸ್ವಲ್ಪ ಟೈಮ್ ಕೊಡಬೇಕು ನಾವು, ಅವರಿಗೆ ತಾಳ್ಮೆಯಿಂದ ಕಲಿಸಿ ಮತ್ತು ಸಹಾಯ ಮಾಡಿ. ನಾವು ಕೂಡ ಪೋಷಕರಾದವರು ಭಾಳಷ್ಟು ತಾಳ್ಮೆನ ವಹಿಸಲೇಬೇಕಾಗತ್ತೆ ಅವರಿಗೆ. ಹಾಗೆ ನಿಧಾನವಾಗಿ ಅವರಿಗೆ ತಾಳ್ಮೆಯಿಂದ ಕಲಿಸ್ಕೊಡ್ಬೇಕು ಏನನ್ನಾದರೂ, ಮತ್ತು ಅವರಿಗೆ ಸಹಾಯ ಕೂಡ ಮಾಡಬೇಕಾಗತ್ತೆ. ನೆಕ್ಸ್ಟು, ಅವರ ಯಾವುದೇ ಹಳೆಯ ಸಮಸ್ಯೆಗಳ ಬಗ್ಗೆ ಮಾತನಾಡುವುದು ಅಥವಾ ಟೀಕೆ ಮಾಡುವುದನ್ನು ಮಾಡಬೇಡಿ. ಅಂದರೆ ಮಕ್ಕಳು ತಪ್ಪನ್ನು ಮಾಡ್ತಾ ಇರ್ತಾರಲ್ವಾ, ಸೊ ಅದನ್ನು ಇವತ್ತೇನಾದರೂ ಒಂದು ತಪ್ಪು ಮಾಡಿದಿದ್ರೆ ಅದನ್ನು ಅಲ್ಲಿಗೆ ಬಿಟ್ಬಿಡಬೇಕು. ನೆಕ್ಸ್ಟ್ ಇನ್ನೊಂದು ದಿನ ಇನ್ನೊಂದೇನೋ ಆಗ್ತಾ ಇರಬೇಕಾದ್ರೆ ಹಿಂದೆ ನಡೆದಿದ್ದು ಅಥವಾ ಒಂದೆರಡು ದಿನದ ಹಿಂದೆ ನಡೆದಿರೋವಂಥದ್ದು ಅಥವಾ ಯಾವತ್ತೋ ನಡೆದಿರೋವಂಥದ್ದು ಅದನ್ನೇ ನೆನಪು ಮಾಡಿ ಮತ್ತೆ ಮಕ್ಕಳಿಗೆ ನಾವು ಟೀಕೆ ಮಾಡೋವಂಥದ್ದು, ಹೀಯಾಳಿಸಿ ಮಾತಾಡೋವಂಥದ್ದು, ಆ ಥರ ಹೀಯಾಳಿಸಿ ಅನ್ನೋಕ್ಕಿಂತನೂ ನಾವು ಪೋಷಕರಾದವರು ಅದನ್ನು ಮತ್ತೆ ಮತ್ತೆ ನೆನಪಿಸೋದಿರುತ್ತೆ, ಹೀಗೆ ಮಾಡಿದೆ ನೀನು ಅಂಥೇಳಿ. ಆ ಥರದ ಒಂದು ಕೆಲಸವನ್ನು ನಾವು ಪೋಷಕರಾದವರು ಖಂಡಿತವಾಗ್ಲೂ ಮಾಡಬಾರ್ದು. ಬದಲಿಗೆ ಅದರಿಂದ ಕಲಿಯುವುದು ಮತ್ತು ಮುಂದುವರಿಯುವುದು ಹೇಗೆ ಎಂದು ಕಲಿಸಿ. ಅಂತಂದರೆ ಸೊ ಆ ಒಂದೇನೋ ಒಂದು ತಪ್ಪು ಮಾಡಿರ್ತಾರಲ್ವ, ಸೊ ಅದನ್ನು ಸರಿ ಮಾಡಿಕೊಂಡು ಯಾವ ರೀತಿ ಮುಂದುವರಿಬೇಕು ಮಕ್ಕಳು ಅಂಥೇಳಿ ಅವರಿಗೆ ನಾವು ಕಲಿಸ್ಕೊಡ್ಬೇಕು. ಸೊ ಇದಾಗಿತ್ತು ಇವತ್ತಿನ ಯೂಸ್ಫುಲ್ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thanks for watching. See you in the next video.